ಭೀಮಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡ.
ಬಸವೇಶ್ವರ ಮೂರ್ತಿಗೆ ಕಂಚಿನ ಕವಚ ದೇಣಿಗೆ, ದಾನಿಗಳಿಗೆ ಗ್ರಾಮದಿಂದ ಸನ್ಮಾನ ಕಾರ್ಯಕ್ರಮ. ಬೈಲಹೊಂಗಲ ತಾಲೂಕಿನ ಮಾಸ್ತಮರಡಿ ಗ್ರಾಮದ ಪ್ರಥಮ ಪ್ರಕಾಶ್ ಮರಕಟ್ಟಿ ಹಾಗೂ ಇವರ ತಂದೆ ಮತ್ತು ತಾಯಿಯವರಾದ ಪ್ರಕಾಶ್ ಮಲ್ಲಪ್ಪ ಮರಕಟ್ಟಿ ಹಾಗೂ ಕಮಲಾ ಪ್ರಕಾಶ್ ಮರಕಟ್ಟಿ ಈ ಕುಟುಂಬದವರು ಸುಮಾರು 1 ಲಕ್ಷ ಬೆಲೆ ಬಾಳುವ ಶ್ರೀ ಬಸವೇಶ್ವರ ಮೂರ್ತಿಗೆ ಕಂಚಿನ ಕವಚ ದೇಣಿಗೆ ನೀಡಿದ ದಾನಿಗಳಿಗೆ ಗ್ರಾಮಸ್ಥರಿಂದ ಸನ್ಮಾನಿಸಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಮಾಸ್ತಮರಡಿ ಗ್ರಾಮದ ಶ್ರೀ ಬಸವೇಶ್ವರ ಭಕ್ತವೃಂದ ಮಾಸ್ತಮರಡಿ ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು.
ಮರಕಟ್ಟಿ ಮತ್ತು ಶ್ರೀಮತಿ ಕಮಲಾದೇವಿ ಪ್ರಕಾಶ್ ಮರಕಟ್ಟಿ ಅವರು ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ದೇಣಿಗೆ ಹಾಗೆ ಬಸವೇಶ್ವರ ಮೂರ್ತಿಗೆ ಕವಚಗಳನ್ನು ಮಾಡಿಸಿಕೊಟ್ಟಿದ್ದಾರೆ. ಆ ಕವಚಗಳನ್ನು ದಾನಿ ಮಾಡಿಸಿಕೊಂಡಂತ ದಾನಿಗಳು ಇವತ್ತು ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೆವು. ಆ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದಂತ ಇದಕ್ಕೆ ಮೂಲ ಕಾರಣೀಕರ್ತರಾದ ಶ್ರೀಯುತ ಭೀಮಸೇನ್ ಕಮಾರ್ ಅವರವರೇ, ನಮ್ಮ ಗ್ರಾಮದ ಹಿರಿಯರಾದ ಶ್ರೀಯುತ YM Chikkappa ಅವರವರೇ, MB Chikkodi ಅವರವರೇ, CS Kilari ಅವರವರೇ, ಸೋಮಲಿಂಗಪ್ಪ ತಿರ್ಕನವ್, ಯಲ್ಲಪ್ಪ ನಾಯ್ಕ್, ಹನುಮಂತಪ್ಪ ದಳವಾಯಿ ಹಾಗೂ ಹೋಳಿ ಭಗವಾನ್ ಹಾಗೂ ಇನ್ನೂ ಹಾಜರಾದ ನಮ್ಮ ಗ್ರಾಮದ ಸಹೋದರ ಸಹೋದರಿ ಕೂಡ ನಾನು ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮ ದಾನಿಗಳಲ್ಲ ನಮ್ಮಲ್ಲಿ ಬಹಳ ಜನರಿಗೆ ರೊಕ್ಕ ಇರ್ತದೆ, ಹಣ ಇರ್ತದೆ, ಕೊಡ್ಬೇಕನ್ನುವಂತ ಬುದ್ಧಿ ಆ ಭಗವಂತ ಅವ್ರಿಗೆ ಕೊಟ್ಟಿದ್ರು. ಒಬ್ಬರ ಹತ್ರ ಸಾಕಷ್ಟು ಐತಿ, ಐತಾದ್ರೂ ಕೊಡುವಂತ ಬುದ್ಧಿ ಅವರಂತೆ ದೇವರು. ಇಷ್ಟು ದೊಡ್ಡ ಮನುಷ್ಯ ಮಹಾದಾನಿಗಳಾಗಿ ಅವರು ನಮ್ಮ ಮೂರ್ತಿ ಕೊಟ್ಟಿದಾರ. ನಮ್ಮ ಮೂರ್ತಿ ನಮ್ಮ ಗ್ರಾಮದ ಹಿರಿಯರು ಇದನ್ನ ಮಾಡಿ ಇದನ್ನ ಮಾಡಿ ಮೂರ್ತಿ ಮಾಡಿ ಸರ್, ಗದ್ಗೆ ಮಾಡಿ ಸರ್, ಸಾಕಷ್ಟು ಖರ್ಚು ಮಾಡಿದ್ರು, ಭಾಳ ಪ್ರಯತ್ನ ಮಾಡಿದ್ರು. ಅದಕ್ಕೆ ಕಲಶಪ್ರಾಯವಾಗಿ ಅವ್ರ ಮೂರ್ತಿ ಕೊಟ್ಟಿದಾರ. ಅವ್ರ ಮೂರ್ತಿ ಯಾವಾಗ ಕೊಟ್ಟಿದಾರ, ದೂರ ನಿಂತು ನೋಡಿ ಬಂಗಾರದ ಮಾಡಿಸಿದಾರ ಅನ್ನೋ ಗಂಟೆ ಕಾಣ್ತೈತೆ. ಬಂಗಾರ ಆಯುರ ಆರೋಗ್ಯವನ್ನು ಕೊಡ್ಲಿ, ಸಿರಿ ಸಂಪತ್ತನ್ನು ಕೊಡ್ಲಿ, ಅಷ್ಟು ಐಶ್ವರ್ಯಗಳನ್ನು ಕೊಡ್ಲಿ ಆ ಬಸವಣ್ಣ. ಅವ್ರು ಇನ್ನೂ ಉತ್ತಮವಾಗಿ ಬೆಳೀಲಿ, ಅವರು ಉತ್ತರೋಗವಾಗಿ ಅವರ ಕುಟುಂಬ ಅಭಿವೃದ್ಧಿ ಹೊಂದಲಿ ಅಂತ ಹೇಳ ತಮ್ಮೆಲ್ಲರ ಪರವಾಗಿ ನಾನು ಎರಡು ಮಾತುಗಳು ಹೇಳಕ್ ಇಷ್ಟಪಡ್ತೀನಿ. ಇದರ ಸಮಾರಂಭದ ಕುರಿತು YM Chikkappa ಅವರು ಎರಡು ಮಾತು ಹೇಳ್ಬೇಕಂತ ನಾನು.
ಸನ್ಮಾನ ಕಾರ್ಯಕ್ರಮ ಬಸವಣ್ಣವರ ಸಲುವಾಗಿ, ಬಸವೇಶ್ವರ ಗದ್ದಿ ಸಲುವಾಗಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡೆಯ, ಜ್ಯೋತಿಯ ಬಲದಿಂದ ಸ್ತಮಂಗದ ಕೇಡ ನೋಡೆಯ.
ಭಕ್ತಿಯಿಂದ ಭಜಿಸುವಂಥ, ಭಕ್ತಿಯಿಂದ ಭಜಿಸುವಂಥ ಭಾಗ್ಯವೆನಗೆ ತೋರಯ್ಯ. ಕಾಮ ತೊರೆದು ನಿಷ್ಕಾಮನಾಗುವ, ಕಾಮ ತೊರೆದು ನಿಷ್ಕಾಮನಾಗುವ ಬುದ್ಧಿಯನಗೆ ತುಂಬಯ್ಯ. ಸತ್ಯರೂಪವ ನಿತ್ಯ ನೋಡುವ, ಸತ್ಯರೂಪವ ನಿತ್ಯ ನೋಡುವ ನೇತ್ರಗಳ.